ಸುದೀಪ್ ಸರ್ ನಟನೆಯ Mark movie block buster hit ಅನ್ನ ಕೊಡ್ತಿದೆ. ಇವತ್ತು ಮಾರ್ಕ್ ನೋಡಿದಂತಹ ಮಂಜು ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಹೇಗಿದೆ ಸರ್?
ಹೇಗಿದೆ ನೀವು ಹೇಳಬೇಕು ಫಸ್ಟು, ಯಾಕಂದರೆ ನಿಮ್ಮಿಂದಾನೇ ಬಂದ್ಬಿಟ್ಟು ಎಲ್ಲಾನು.
ನಿಮಗೆ ಹೇಗೆ ಅನಿಸ್ತಾ
ನನಗೆ ಮೇಡಮ್, ನಾನು ಖುಷಿಯಾಗಿದ್ದೀನಿ ಮೇಡಮ್ ಅಂತ ಅರ್ಥ ಆಗುತ್ತೆ ನಿಮಗೆ ಎಷ್ಟು ಖುಷಿ ಇದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗ ಸಂಭ್ರಮ ನೀವು ಬೆಳಗ್ಗೆ ನೋಡ್ತಾ ಇದ್ದೀರಾ. ಅಗೇನ್ ಹೊರಗಡೆ ಇಲ್ಲದೆ ಒಳಗಡೆನೂ ಸಂಭ್ರಮ ನಡೀತು. ಅಷ್ಟು ಪಟಾಕಿಗಳು ಅಷ್ಟೆಲ್ಲ ಮಾಡ್ಕೊಂಡು ಹೊರಗಡೆ, ಅಗೇನ್ ಒಳಗಡೆನೂ ಕಲರ್ ಪೇಪರ್ಸ್ ಎಲ್ಲ ಹಚ್ಚಿ ತುಂಬ ಬ್ಯೂಟಿಫುಲ್ ಅನಿಸುತ್ತೆ. ಸಾರ್ ಬರೋವಾಗೆಲ್ಲ ಒಂದು ಚೇರ್ ಅಪ್ ಸಿಗುತ್ತೆ ಎಲ್ಲರಿಗೂ. ಅಗೇನ್ ಬಿಗಿನಿಂಗಿಂದ ಎಂಡ್ ಗಂಟನೂ ಎಲ್ಲರೂ ಒಂದು next what next what next what next ಅಂತ ಹೋಗ್ತಾ ಇತ್ತು. ಎಲ್ಲೂ ಬಂದ್ಬಿಟ್ಟು ಸೆಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ರು ಬಿಫೋರ್ ಆಗಿ, ಅದರಿಂದ ಸೆಟ್ ಅಂತ ನಾವು ಹಾಕೋಬೇಕು ಅಷ್ಟೇನೆ. ಆ ಥರ ಇದೆ ಎಲ್ಲ ಸೆಟ್ಸ್ ಎಲ್ಲನೂ. ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಹಾರ್ಡ್ ವರ್ಕ್ ಮಾಡಿರೋ ಎಲ್ಲರಿಗೂ ಬಂದ್ಬಿಟ್ಟು ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ, thanks ಹೇಳ್ತಾ ಇದ್ದೀನಿ, ತುಂಬ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ ಮೇಡಮ್.
ಸರ್? ನಾವು ಆಡಿಯನ್ಸ್ ನ ಮಾತಾಡ್ತೀವಿ, ರಿವ್ಯೂ ತಗೊಳ್ಳೋ ಟೈಮಲ್ಲಿ ಎಲ್ಲರೂ ಅಂತೂ ಮೂವಿ ಬೆಂಕಿ ಆಗಿದೆ, ಚಿಂತೆ ಆಗಿದೆ, ಅವ್ರ ಬಾಯಲ್ಲೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ, ಇಯರ್ ಎಂಡ್ಗೆ ಒಳ್ಳೆ ಬ್ಲಾಕ್ ಬಸ್ಟರ್ ಮೂವಿ ಕನ್ನಡದಲ್ಲಿ ಬಂತು ಅಂತ ಹೇಳ್ತಾ ಇದ್ರು.
ಹೌದು ಹೌದು ಮೇಡಮ್, ಇಲ್ಲಿ ಸೌಂಡ್ ಕೇಳಕ್ಕೆ ನಾವು ಬರೋದು ನಾವು ಆ್ಯಕ್ಚುಲಿ.
ನೀವೇನ್ ಹೇಳ್ತೀರಿ ಅವರಿಗೆ?
ಯಾಕಂದರೆ ಸಿನಿಮಾ ಸೌಂಡ್ ಬರದೆ ಪ್ರೇಕ್ಷಕರ ಸೌಂಡು ಬಂದರೆ ಈ ಸೌಂಡು ಹೊರಗಡೆ ಸೌಂಡ್ ಮಾಡುತ್ತೆ. ಆ ಸೌಂಡ್ಗೆ ಈ ಸೌಂಡ್ಗೆ ನಮಗೆ ತುಂಬ ವ್ಯತ್ಯಾಸ ಇದೆ. ಹೊರಗಡೆ ಸೌಂಡ್ ಮಾಡಿದ್ರೇ ಸಿನಿಮಾ ಎದೊಳೋದು ಅಂತ ಅರ್ಥ. ಇಲ್ಲಿ ಸೌಂಡ್ ತುಂಬ ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲ್ ಸೌಂಡು. ಯಾಕಂದರೆ ನೀವು ಪಾಪ ಎಷ್ಟೆಷ್ಟು ಜನಕ್ಕೆ ಗಂಟ್ಲು ಹೋಗಿದೆ ಗೊತ್ತಿಲ್ಲ, ಕಿರ್ಚಿ ಕಿರ್ಚಿ.
ತುಂಬಾ ಜನಕ್ಕೆ ಗಂಟು
ಅಗೇನ್ ತುಂಬ ಖುಷಿ ಆಗ್ತಿದೆ. ಕಿಚ್ಚ ಸರ್ ಫ್ಯಾನ್ಸು ತುಂಬ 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 ದೊಡ್ಡ ಅಪ್ರಿಷಿಯೇಟ್ ಮಾಡಬೇಕು. ಬೆಳಗಿನ ಜಾವ 5 ಗಂಟೆಯಿಂದ ಬಂದು ನಿಂತು ಎಲ್ಲ ಫುಲ್ಲು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಪೂಜೆ ಮಾಡಿ ತುಂಬ ದೊಡ್ಡ ಆರವರಾಗಿ ಒಂದು ಸಿನಿಮಾನ ಬಂದ್ಬಿಟ್ಟು ಬರ್ಸ್ಕೊಂಡಿದ್ದಾರೆ. ಸೊ ಇದನ್ನು ಸಕ್ಸಸ್ ಆಗಬೇಕಂದ್ರೆ ಇನ್ನೂ ಥಿಯೇಟ್ರಿಗೆ ಬಂದು ನೋಡಿ ಎಲ್ಲ ಒಂದು ಸ್ವಲ್ಪ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ಇಲ್ಲಿ ಫ್ಯಾನ್ಸ್ ವಾರ್ಗಳ ಮಧ್ಯ ಮೂವಿ ರಿಲೀಸ್ ಕೊನೆಗೂ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ತುಂಬಾ ಮಾತುಗಳಲ್ಲೆಲ್ಲಾನು ಕೂಡ ನಾವು ಹೇಳಿದ್ವಿ, ಸರ್ ಕೂಡ ಇದಕ್ಕೆ ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ರು.
ಅರ್ಥ ಆಗಿಲ್ಲ ಮೇಡಮ್?
ಫ್ಯಾನ್ಸ್ ವಾರಗಳಿಗೆ ಏನ್ ನಡೀತಾ ಇದೆ, ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಮಧ್ಯ ಸಿನಿಮಾ ಈಗ ರಿಲೀಸ್ ಆಗಿರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಹಾಂ, ನಾವೆಲ್ಲ ಒಂದೇ ತಾಯಿ ಮಕ್ಕಳು, ಅದನ್ನೆಲ್ಲ ತಲೆ ಕೆಡ್ಸ್ಕೋಬಾರ್ದು ಮೇಡಮ್. ಯಾಕೆ ಅಣ್ಣ ತಮ್ಮ ಏನೋ ಒಂದು ಇವಾಗ ಏನಂದ್ರೆ ಅದು ಮಾತನ್ನ ಒಂದ್ ರೀತಿ ಅರ್ಥ ಮಾಡ್ಕೊತಾರೆ. ಸೊ ಅದ್ರ ಬಗ್ಗೆ ವಿವರಣೆ ಅವ್ರವ್ರು ಕೊಟ್ಕೊಂಡಿದ್ದಾರೆ. ಸೊ ಹಂಗಾಗಿ ಫ್ಯಾನ್ಸ್ ಅಂತ ಎಲ್ಲ ನಮಗೆಲ್ಲ ದೇವ್ರುಗಳು ಅವರು. ಸೊ ಎಲ್ಲರೂ ಒಂದೇನೆ, ಇದರಲ್ಲಿ ಅವ್ರು ಇವ್ರು ಅಂತ ನೋಡ್ಬೋದು, ಎಲ್ಲರೂ ಒಂದೇನೆ, ಎಲ್ಲ ಒಂದಾಗಿರೋಣ, ಅದೊಂದು ಇಷ್ಟ ನನಗೆ. ಎಸ್, ಬೇಡ ಜಗಳ ಗಿಗಳ ಯಾವುದು ಬೇಡ ಅದಕ್ಕೆ.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ಕನ್ನಡ ಆಡಿಯನ್ಸ್?
ಕೊನೆಯದಾಗಿ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮಗೋಸ್ಕರ ಕಷ್ಟಪಟ್ಟಿದ್ದೀವಿ. ಇಷ್ಟೊಂದು ಸೆಟ್ಸು, ಇಷ್ಟೊಂದು ಎಲ್ಲ ಶ್ರಮ ಬಂದ್ಬಿಟ್ಟು ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ. ನೀವು ಬಂದರೆ ಏನು ಪ್ರಾಮಿಸ್ ಮಾಡೀವಿ ಅದನ್ನು ನಮ್ಮ ಹತ್ರ ನಾವು ನಮ್ಮ ಕಡೆಯಿಂದ ಯಾವುದೂ ಇದಾಗಲ್ಲ, ಫೈಲ್ ಆಗಲ್ಲ. 100% ನೀವೇನು ನಮಗೋಸ್ಕರ ಒಂದು 2 ಅವರ್ 2.5 ಅವರ್ ಬಂದು ನಾವು ಕೂತ್ಕೊತೀರಾ, ಅದಕ್ಕೆ ನಾವು ಜಸ್ಟಿಫಿಕೇಶನ್ ಕೊಟ್ಟಿದ್ದೀವಿ. Yes, thank you, thank you, thank you ma'am, thank you.
ಒಳ್ಳೇದಾಗ್ಲಿ, congratulation. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಮಂಜು ಸರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ಲಾವಣ್ಯ, janathaatv Bengaluru.